ಪ್ರತಿಯೊಂದು concrete A to Z RMC concrete ಆಗಲಿ, ಅದು ಪೇವರ್ಸು, ನೀಟ್ ಇಂಜಿನಿಯರ್ ಇರ್ತಾರೆ. ಅಲ್ಲಿ ಬಂದ್ಬಿಟ್ಟು ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಫುಲ್ ಡೀಟೇಲ್ಸ್ ತಂದು ಕೊಡ್ತಾರೆ. ನಿಮಗೆ 5 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಏನೇ ಕಲರ್ ತಗೊಂಡ್ರು 5 ರುಪೀಸ್ ಎಕ್ಸ್ಟ್ರಾ. ಇದು ಬೂಮರ್ ಅಂತ ಅಂದ್ಬಿಟ್ಟು ನೀವು ಕಾಂಕ್ರೀಟ್ ನಿಮಗೆ 5-10 ಫ್ಲೋರ್ ಬೇಕಾದ್ರೆ ನಿಮ್ಗೆ ಕಾಂಕ್ರೀಟ್ ಮೇಲ್ಗಡೆ ಹಾಕೊಡ್ತೀವಿ. ಇದು 16 ಬ್ಲಾಕ್ ನಿಮಗೆ ಮೈಸೂರು ಮಂಡ್ಯಗೆ 48 rupees including GST ಮಾಡ್ಕೊಡ್ತೀವಿ. ಇದು ಬಂದ್ಬಿಟ್ಟು
ಸ್ನೇಹಿತರೆ, ಸ್ಟೋನ್ ಕಂಪ್ನಿಯವ್ರ ಕಡೆಯಿಂದ ಒಂದಿಷ್ಟು ಮಾಹಿತಿ ಇದೆ.
ಇದು ಬಂದ್ಬಿಟ್ಟು ನಿಮಗೆ 50 ರುಪೀಸ್ ಆಗುತ್ತೆ ಪರ್ ಸ್ಕ್ವೇರ್ ಫೀಟು. ಕಲರ್ಗೆ 5 ರುಪೀಸ್ ಎಕ್ಸ್ಟ್ರಾ.
ಆ ಮಾಹಿತಿ ಏನಂತ ನೋಡೋಣ ಬನ್ನಿ.
ನಿಮ್ಗೆ ಡಿಸೈನ್ ಯಾವ ರೀತಿ ಬೇಕಾ ಆ ರೀತಿ ಮಾಡ್ಬೋದು.
ಸ್ಟೋನ್ ಅಂತ ಅಂದರೆ ಅದೇ ಪ್ಲಾಟ್ಫಾರ್ಮ್ ಕಲ್ಲುಗಳು ಮತ್ತು ಗೋಡೆ ನಿರ್ಮಾಣ ಮಾಡುವ ಕಲ್ಲುಗಳು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ ಕಂಪ್ನಿಯವ್ರ ಕಡೆಯಿಂದ.
ಇದು ಸೇಮು ಸೇಮು ಅದು ಪ್ಯಾಟರ್ನ್ ಇದು ಸೇಮ್.
ಅದೇನು ಮಾಹಿತಿ ಅಂತ ನೋಡೋಣ ಬನ್ನಿ.
ನಿಮಗೆ ಇದು ಬಂದ್ಬಿಟ್ಟು ಇದು ಮಿಕ್ಸ್ ಪೇವರ್, ಇದು ಮಿಕ್ಸ್ ಪೇವರ್ ಅಂತ ಪರ್ ಸ್ಕ್ವೇರ್ ಫೀಟ್ ಇದು 110 ರುಪೀಸ್ ಆಗುತ್ತೆ.
ಪೂರ್ತಿ ವಿಡಿಯೋ ನೋಡಿ ಮಾಹಿತಿ ತಿಳಿಬೇಕು ಅಂತ ಅಂದ್ರೆ, ಇಲ್ಲ ಅಂದರೆ ಮಾಹಿತಿ ಏನು ಅಂತ ಗೊತ್ತಾಗಲ್ಲ. ಬನ್ನಿ ವಿಡಿಯೋ ನೋಡೋಣ, ಅವ್ರ ಕಡೆಯಿಂದನೇ ವಿಚಾರಿಸೋಣ ಏನು ಹೇಳ್ತಾರೆ ಅಂತ. ಮನೆಗಳಿಗೆ ಬೇಕಾದರೆ ಅವರೇ ಅವ್ರ ಕಡೆಯಿಂದನೇ ವರ್ಕರ್ಸ್ಗಳಿಂದ ವರ್ಕಿಂಗ್ ಮಾಡಿಸ್ಕೊಡ್ತಾರಂತೆ
ನಿಮ್ಮ ಹೆಸರು?
ಸರ್, ರಾಕೇಶ್ ಅಂತ ಅಂದ್ಬಿಟ್ಟು ಸ್ಟೋನ್ ಕೋಯಿಂದ.
ಬನ್ನಿ.
ಹಾಂ, ಕಂಪ್ನಿ ಎಲ್ಲಿದೆ ಇದು?
ಇದು ಸರ್, ಇದು ಗಣಂಗೂರು ಟೋಲ್ ಗೇಟ್ ಬರುತ್ತಲ್ಲ, ಅದ್ರ ಪಕ್ಕನೇ ಲೆಫ್ಟ್ ಸೈಡು, ಮೈಸೂರಿಂದ ಬರ್ತಾ ಲೆಫ್ಟ್ ಸೈಡು.
ಹಾಂ ಹಾಂ, ಅಂಗಡಿಗಳು ಎಲ್ಲಿದೆ ಇದು ಇದ್ರದ್ದು?
ಹಾಂ ಸರ್, ಅದ ಸ್ಟೋನ್ ಕೋ ಅಲ್ಲೇ ಇರೋದು. ಅಲ್ಲಿ ಬಂದು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅಲ್ಲಿ ಸೈಟ್ ಇಂಜಿನಿಯರ್ ಇರ್ತಾರೆ.
ಹಾಂ, ಈಗ ಮಂಡ್ಯ ಸಿಟಿಯಲ್ಲಿ ಅಂಗಡಿ ಇಲ್ವಾ ಇದ್ರ ಬಗ್ಗೆ ಇದ್ರದ್ದು?
ಇಂಜಿನಿಯರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ನಿಮ್ಗೆ ಎಲ್ಲಿ ಬೇಕು. ಇಲ್ಲ ಸರ್, ಮಂಡ್ಯ ಹತ್ರ ಇಲ್ಲ. ಅಲ್ಲಿಗೆ ಬಂದು ಫೋನ್ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಬೇಕಾದ್ರೆ ಕಾಲ್ ಮಾಡಿದ್ರೆ ಅಲ್ಲೇ.
ಹಾಂ, ಡೈರೆಕ್ಟ್ ಅಲ್ಲೇ ಬಂದು ಪರ್ಚೇಸ್ ಮಾಡ್ಬೋದಾ ಜನಗಳು?
ಹೌದು ಹೌದು, ಅಲ್ಲೇ ಮಾಡ್ಬೋದು. ಮತ್ತು ಇದು ಒಂದು ಫೋನ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಮಾಡಿದ್ರೆ ಬೇಕಾದ್ರೆ ನಮಗೆ ಡೀಟೇಲ್ಸ್ ಕೊಡ್ತೀವಿ ನಾವು ಅಲ್ಲಿ.
ಇನ್ನೂ ಹತ್ರಕ್ಕೆ ಇಟ್ಕೊಳ್ಳಿ, ಇಲ್ಲ ಪಿಟ್ ಇಟ್ಕೊಳ್ಳಿ, ಮತ್ತು ಇಟ್ಕೊಳ್ಳಿ, ಕೈಲಿ ಹತ್ರಕ್ಕೆ ಇಟ್ಕೋಬೇಕು, ಅದು ರೆಕಾರ್ಡ್ ಆಗೋದಿಲ್ಲ ಸರಿಯಾಗಿಲ್ಲ. ಹಾಂ, ಹೇಳಿ ಈಗ ಪ್ರಶ್ನೆ ಹೇಳಿ.
ಸರ್, ರಾಕೇಶ್ ಅಂತ ಅಂದ್ಬಿಟ್ಟು ಸ್ಟೋನ್ ಕೋಯಿಂದ. ನಮ್ಮ ಪ್ಲಾಂಟ್ ಬಂದು ಗಣಂಗೂರು ಟೋಲ್ ಗೇಟ್ ಬರುತ್ತಲ್ಲ, ಮೈಸೂರಿಂದ ಬರ್ತಾ ಲೆಫ್ಟ್ ಸೈಡು.
ಹಾಂ
ನಿಮ್ಗೆ ಏನೇ ಪ್ರತಿಯೊಂದು concrete A to Z RMC concrete ಆಗಲಿ, ಅದು ಪೇವರ್ಸು ಮತ್ತು ಕಾಂಕ್ರೀಟ್ ಬ್ಲಾಕ್ಸು ಎಲ್ಲ A to Z ಸಿಗುತ್ತೆ.
ಹಾಂ ಹಾಂ
ಮತ್ತು ಪೈಪ್ಸು, ಕಾಂಕ್ರೀಟ್ ಪೈಪ್ಸ್ ಎಲ್ಲ ಪ್ರತಿಯೊಂದು ಸಿಗುತ್ತೆ.
ಹಾಂ ಹಾಂ
ಕಾಂಟ್ಯಾಕ್ಟ್ ಬೇಕು ಅಂತ ಅಂದರೆ ನಿಮಗೆ ಅಲ್ಲಿಗೆ ಬಂದ್ಬಿಟ್ಟು ಸೈಟ್ ಇಂಜಿನಿಯರ್ ಇರ್ತಾರೆ. ಅಲ್ಲಿಗೆ ಬಂದ್ಬಿಟ್ಟು ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಫುಲ್ ಡೀಟೇಲ್ಸ್ ತಂದು ಕೊಡ್ತಾರೆ ನಿಮಗೆ.
ಹಾಂ, ಓಕೆ. ಇದೇನು?
ಇದು ಬಂದ್ಬಿಟ್ಟು ನಿಮಗೆ ಇದು ರೆಕ್ಟ್ಯಾಂಗಲ್ಲು 200 mm by 100 mm.
ಹಾಂ
ಇದು ಬಂದ್ಬಿಟ್ಟು ಸ್ಕ್ವೇರ್ ಫೀಟ್ ನಿಮಗೆ 50 ರುಪೀಸ್ ಆಗುತ್ತೆ ಗ್ರೇ ಕಲರ್ಗೆ. ವಿತ್ ಕಲರ್ ಆದರೆ 5 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಎನಿ ಕಲರ್ ತೊಗೊಂಡ್ರು 5 ರುಪೀಸ್ ಎಕ್ಸ್ಟ್ರಾ.
ಹಾಂ, ಇದೆಲ್ಲ ಪೈಪು.
ಇದೆಲ್ಲ ಫುಲ್ ಎಲ್ಲ 60 mm. ನೀವು ಯಾವುದೇ ಪ್ಯಾಟ್ರನ್ ತೊಗೊಂಡ್ರು ಸೇಮ್ 50 ರುಪೀಸ್ ಗ್ರೇ ಕಲರ್ಗೆ.
ಹಾಂ ಹಾಂ,
ಕಲರ್ಗಾದರೆ 5 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಇದು ಹಾಂ, ಇದು ಕಲರ್, ಇದು 5 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
ಇದು ಕಲ್ಲರ್ ಅಲ್ವಾ ಇದು? ಇದಕ್ಕೆ 5 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
ನಿಮ್ಗೆ ಗ್ರೇ ಕಲರ್ ತಗೋತೀನಿ ಅಂತ ಅಂದರೆ ಮಾಮೂಲಿ ಸೇಮ್ 50 ರುಪೀಸು.
ಹಾಂ
ಇದು ಬಂದ್ಬಿಟ್ಟು ಸಾಸಾ ಡ್ರೈನ್ ಅಂತ ಅಂದ್ಬಿಟ್ಟು ಇದು ನೀರು ಫ್ಲೋ ಆಗುತ್ತೆ ಮಾಮೂಲಿ. ಇದು ರೋಡ್ ಸೈಡ್ ಪಕ್ಕದಲ್ಲಿ ಇದು ನೀರು ಹೋಗುತ್ತಲ್ಲ, ಮಳೆ ನೀರು, ಅದು ಹಿಂಗೆ ಫುಲ್ಲು ಇದಾಗುತ್ತೆ. ಈ ಸೈಡ್ ಬಂದ್ಬಿಟ್ಟು ನಿಮಗೆ ಮಣ್ಣು ಏನೋ ಜಾರದಂಗೆ ಆ ಕಡೆ ಸೈಡ್ಗೆ ಡಿಸೈನೇ ಕಾಣಿಸುತ್ತೆ. ಇದು ಬಂದ್ಬಿಟ್ಟು RMC ಬೂಮರು.
ಹೌದು.
ಇದು RMC boomer ಅಂತ ಅಂದ್ಬಿಟ್ಟು ನಿಮ್ಮ ಕಾಂಕ್ರೀಟು ನಿಮಗೆ 5-10 ಫ್ಲೋರ್ವರೆಗೂ ಬೇಕಾದ್ರೆ ನಿಮ್ಮ ಕಾಂಕ್ರೀಟ್ ಮೇಲ್ಗಡೆ ಹಾಕ್ಕೊಡ್ತೀವಿ.
ಹಾಂ ಹಾಂ
ಇದು ಬಂದ್ಬಿಟ್ಟು ರೆಡಿಮಿಕ್ಸ್ ಕಾಂಕ್ರೀಟ್ ಇದು. ಅದು ಬಂದ್ಬಿಟ್ಟು ಮಿಷಿನು, ಫುಲ್ ಕಾಂಕ್ರೀಟ್ ಮಿಷಿನ್ಸ್ಗಳು.
ಹಾಂ ಹಾಂ
ಇದು ಬಂದ್ಬಿಟ್ಟು ಇಟ್ಕೆನ ಲೋಡು ಮತ್ತು ಅನ್ಲೋಡ್ ಮಾಡ್ತಾರೆ.
ಹಾಂ,
ಇದು ಬಂದ್ಬಿಟ್ಟು ಇದೊಂದು ಪ್ಯಾಟ್ರನ್ ಡಿಸೈನು.
ಹಾಂ
ನಮ್ಮ ಹತ್ರ ಮ್ಯಾಕ್ಸಿಮಮ್ ಒಂದು 10ಆದ್ರೂ ಪ್ಯಾಟ್ರನ್ ಇರುತ್ತೆ.
ಹಾಂ.
ಯಾವ ಕಲರ್ ಯಾವ ಡಿಸೈನ್ ಬೇಕಾದ್ರೂ ತಗೋಬೋದು. ಕಲರ್ಗೆ 5 ರೂಪಾಯಿ ಜಾಸ್ತಿ, ಗ್ರೇ ಕಲರ್ಗಾದ್ರೆ 50 ರುಪೀಸ್ ಆಗುತ್ತೆ.
ಈಗ ಇದು ಮಾಡಿದ್ರು ವರ್ಕರ್ಸು ನೀವೇ ಕಳಿಸ್ಕೊಟ್ಟು ಮಾಡಿಸ್ಕೊಡ್ತೀರಾ?
ಹಾಂ, ನಾವೇ ಮಾಡಿಸ್ಕೊಡ್ತೀವಿ. ಮೈಸೂರು ಮಂಡ್ಯಗಾದರೆ ನಿಮಗೆ 8 ರುಪೀಸ್ ಚಾರ್ಜ್ ಆಗುತ್ತೆ ಲೇಯಿಂಗ್ಗೆ.
ಹ್ಞೂ.
ಹಾಂ
ಇದು ಕಲ್ಲರು, ಇದು 5 ರುಪೀಸ್ ಜಾಸ್ತಿ ಆಗುತ್ತೆ.
ಹಾಂ, ಕಲರ್ಗೆ ಮಾತ್ರ 5 ರುಪೀಸ್ ಜಾಸ್ತಿ. ಗ್ರೇ ಕಲರ್ಗೆ 50 rupees per square feet. ಇದು ಬಂದ್ಬಿಟ್ಟು
ಹಾಂ
ಪೈಪ್ ಫ್ಯಾಕ್ಟ್ರಿ. ಇದು ಬರೋ ರಿಂಗ್ಸು ಮತ್ತು ಆ ಕಡೆ ಡಿಶ್ ಮಾಮೂಲಿ ಡ್ರೈನೇಜ್ ಬರುತ್ತಲ್ಲ, ರೈಲ್ವೆ ಡ್ರೈನೇಜ್ ಆ ರೀತಿ ಬರ್ತದೆ. ಇಲ್ಲಿ ಬರುತ್ತಲ್ಲ, ಇದು ಬಂದ್ಬಿಟ್ಟು 6 ಫೀಟು ಉದ್ದ ಮತ್ತು 3 ಫೀಟ್ ಅಗಲ, ಹೈಟ್ ಬಂದ್ಬಿಟ್ಟು ನಿಮಗೆ 4 ಫೀಟ್ ಬರುತ್ತೆ. ಇದು ಕಾಸ್ಟ್ ಬಂದ್ಬಿಟ್ಟು ನಿಮಗೆ 15,000 ಆಗುತ್ತೆ.
ಹಾಂ.
ವಿತ್ ಸ್ಲ್ಯಾಬ್ ಬರ್ತದೆ. ಇದು ಬಂದ್ಬಿಟ್ಟು ನಿಮಗೆ 7,000 ಆಗುತ್ತೆ ಸಣ್ಣ ರಿಂಗು. ಅದು ಪಕ್ಕದ ಬಂದ್ಬಿಟ್ಟು ನಿಮಗೆ 14,000 ಆಗುತ್ತೆ. ಮತ್ತು ಇದು ಲೋಡ್ ಮತ್ತು ಅನ್ಲೋಡ್ ಮಾಡೋಕ್ಕೆ ಕಾಂಕ್ರೀಟ್ ಬ್ಲಾಕ್ಸ್ನ ನಿಮಗೆ ಫಸ್ಟ್ ಫ್ಲೋರ್ವರೆಗೂ ಅನ್ಲೋಡ್ ಮಾಡ್ಕೊಡ್ತೀವಿ. ಇದು ಫಸ್ಟ್ ಫ್ಲೋರ್ವರೆಗೂ ಅನ್ಲೋಡ್ ಮಾಡ್ಕೊಡ್ತೀವಿ, ಲೋಡು ಅನ್ಲೋಡ್ ಮಾಡ್ಕೊಡ್ತೀವಿ ಫಸ್ಟ್ ಫ್ಲೋರ್ವರೆಗೂ ಕಾಂಕ್ರೀಟ್ ಬ್ಲಾಕ್ಸು.
ವಾ, ಏನು ಸಮಾಚಾರ ಇಲ್ಲಿ?
ಇಲ್ಲೇ ಬನ್ನಿ ಸರ್, ಇಲ್ಲ ಇದು ಇದು ಬಂದ್ಬಿಟ್ಟು ನಿಮಗೆ 6 ಇಂಚ್ ಬ್ಲಾಕ್ಸ್. ಇದು 6 ಇಂಚ್ ಬ್ಲಾಕ್ಸ್ ನಿಮಗೆ ಮೈಸೂರು ಮಂಡ್ಯಗೆ 48 rupees including GST ಮಾಡ್ಕೊಡ್ತೀವಿ.
ಹಾಂ,
ಇದು ಬಂದ್ಬಿಟ್ಟು ಮಡ್ಬ್ರಿಕ್ಸ್ ಸೈಜು, ಕಾಸ್ಟ್ ಬಂದ್ಬಿಟ್ಟು 10 ರುಪೀಸ್ ಆಗುತ್ತೆ ಇದು.
ಎಲ್ಲ ಒಂದೇನೇ ಇದು?
ಹಾಂ, ಸೇಮ್ ಅದೇನೆ. ಇದು 4 ಇಂಚು, ಇದು 4 ಇಂಚು, ಇದು 6 ಇಂಚು. ಇದು 48 ರುಪೀಸ್, ಅದು 38 ರುಪೀಸ್. ಇದು ಬಂದ್ಬಿಟ್ಟು ನಿಮಗೆ 50 ರುಪೀಸ್ ಆಗುತ್ತೆ ಪರ್ ಸ್ಕ್ವೇರ್ ಫೀಟು. ಕಲರ್ಗೆ 5 ರುಪೀಸ್ ಎಕ್ಸ್ಟ್ರಾ. ನಿಮಗೆ ಡಿಸೈನ್ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಡ್ತೀವಿ. ಇದು ಸೇಮೇನೆ, ಸೇಮ್, ಅದು ಪ್ಯಾಟರ್ನ್ ಚೇಂಜ್ ಅಷ್ಟೇನೆ. ನಿಮಗೆ ಇದು ಬಂದ್ಬಿಟ್ಟು ಇದು ಗ್ರಾಸ್ ಪೇವರ್, ಇದು ಗ್ರಾಸ್ ಪೇವರ್ ಅಂತ ಪರ್ ಸ್ಕ್ವೇರ್ ಫೀಟ್ ಇದು 110 ರುಪೀಸ್ ಆಗುತ್ತೆ. ಆಯ್ತು, ಬನ್ನಿ ಹಿಂಗೇನೆ ಬಂದು.
ಸ್ಟಾರ್ಟ್ ಮಾಡಿ.
ಇದು ಬಂದ್ಬಿಟ್ಟು ಕಾಂಕ್ರೀಟ್ ಸ್ಲ್ಯಾಬ್, ಡ್ರೈನೇಜ್ ಸ್ಲ್ಯಾಬ್. ಇದು ಡ್ರೈನೇಜ್ ಸ್ಲ್ಯಾಬ್. ಇದು ಬಂದ್ಬಿಟ್ಟು ಡ್ರೈನೇಜ್ ಮೇಲ್ಗಡೆ ಇಡೋದು. ಇದು 2 by 2 ಬರ್ತದೆ. ಇದು ಕಾಸ್ಟ್ ಬಂದ್ಬಿಟ್ಟು 400 ರುಪೀಸ್ ಪರ್ ಪೀಸು. ಇದು ಬಂದ್ಬಿಟ್ಟು 8 ಇಂಚ್, ಇದು 8 ಇಂಚ್ ಬ್ಲಾಕ್ಸ್. ಇದು 8 ಇಂಚು 58 rupees including GST. Same ಇದನ್ನು ಅದೇನೆ ಸರ್, ಸ್ಲ್ಯಾಬ್ ಇದು ಸ್ಲ್ಯಾಬೇನೆ. ಇದು ರೀಫೋರ್ಸ್ಮೆಂಟ್ ಬರುತ್ತೆ, ಒಳಗಡೆ ಇದಾಗಿರ್ತಾರೆ, ಕಬ್ಬಣ ಹಾಕಿರ್ತಾರೆ. ಇದು ಬಂದ್ಬಿಟ್ಟು ನಿಮಗೆ ಕಾಸ್ಟ್ ಬಂದ್ಬಿಟ್ಟು 750 ಆಗುತ್ತೆ.
ಸೇಮ್ ಇದು ಈ ಪ್ಯಾಟರ್ನ್ ಮಾಡ್ಕೊಡ್ತೀವಿ, ಸೇಮ್ ಇದೇ ರೀತಿ ಇದೇನೈತೆ ಅದೇ ರೀತಿ ಮಾಡ್ಕೊಡ್ತೀವಿ. ಗ್ರೇ ಬಂದ್ಬಿಟ್ಟು 50 rupees per square feet. ಇಷ್ಟೇ ಸರ್, ಇದಿಲ್ವಾ ಅಷ್ಟಿದು.
ಅಷ್ಟೇನಾ?
ಹಾಂ
ಇದು ಎಷ್ಟು ವರ್ಷ ಬಾಳಿಕೆ ಬರ್ತದೆ ಇದು ಒಂದ್ಸರಿ?
ಸರ್, ನಿಮಗೆ ಇಯರು ನಿಮಗೆ 30 ಇಯರ್ಸ್ವರೆಗೂ ನಾವು ಗ್ಯಾರಂಟಿ ಕೊಡ್ತೀವಿ. ಯಾವುದೇ ಒಂದು ಮೆಟೀರಿಯಲ್ ತೊಗೊಂಡ್ರು ಅಷ್ಟೇ 30 to 40 ಇಯರ್ಸ್ವರೆಗೂ ನಾವು ಇದು ಕೊಡ್ತೀವಿ.
ಏನು ಇದು ವೆಯ್ಟ್ ಜಾಸ್ತಿ ಬಿದ್ದರೆ ಡ್ಯಾಮೇಜ್
ಏನು ಕಲರ್ ಕೂಡ ಶೇಡ್ ಆಗಲ್ಲ, ಡ್ಯಾಮೇಜು ಆಗಲ್ಲ, ಕಲರು ಶೇಡ್ ಆಗಲ್ಲ.
ಡ್ಯಾಮೇಜು ಆಗಲ್ಲ. ಅಕಸ್ಮಾತ್ ಆದರೆ ರಿಪ್ಲೇಸ್ಮೆಂಟ್ ಇದೆಯಾ?
ರೀಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ ಸರ್, ಏನು ತೊಂದರೆ ಇಲ್ಲ. ನಿಮ್ಗೆ ಏನೇ ಇಷ್ಟು ಒಳಗಡೆ ಕೊಟ್ಟಿರ್ತೀವಲ್ಲ ಇಯರ್ಸು, ಅದ್ರೊಳಗಡೆ ಏನೇ ಡ್ಯಾಮೇಜ್ ಆಯ್ತು ನಾವು ರೀಪ್ಲೇಸ್ ಮಾಡ್ಕೊಡ್ತೀವಿ. ನಿಮಗೆ ಕಾಂಟ್ಯಾಕ್ಟ್ ಬೇಕು ಅಂತಂದ್ರೆ ಬಂದ್ಬಿಟ್ಟು ಗಣಂಗೂರ್ ಟೋಲ್ ಗೇಟ್ ಬರುತ್ತಲ್ಲ, ಅದ್ರ ಲೆಫ್ಟ್ ಸೈಡ್ ಬರ್ತಾ ಸ್ಟೋನ್ ಕೋ ಅಂತ ಅಂದ್ಬಿಟ್ಟು, ಇಲ್ಲ ಗೂಗಲ್ ಸರ್ಚ್ ಮಾಡಿದ್ರು ಸ್ಟೋನ್ ಕೋ ಅಂತ ಅಂದ್ಬಿಟ್ರೆ ಲೊಕೇಶನ್ ತೋರಿಸುತ್ತೆ.
ನಂಬರ್ ಹೇಳಿ.
8105318741. ಎನಿ ಕಾಂಟ್ಯಾಕ್ಟ್ ನಂಬರ್ ಮಾಡಿದ್ರೆ ಏನಾದ್ರು ರಿಕ್ವೈರ್ಮೆಂಟ್ ಇತ್ತು ಅಂದ್ರೆ ಕಾಲ್ ಮಾಡಿ. Okay, thank you sir. Sir ಒಂದು ನಿಮಿಷ.
ಇಷ್ಟೊತ್ತು ಇವ್ರ ಕಂಪನಿ ಬಗ್ಗೆ ಮತ್ತು ಇವ್ರ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ನೀಡಿದ ಇವ್ರಿಗೆ ಧನ್ಯವಾದ ಹೇಳ್ತಾ, ನೋಡಿ ನಿಮಗೆ ಯಾವುದೇ ರೀತಿ ಪ್ಲಾಟ್ಫಾರ್ಮ್ ಕಲ್ಲುಗಳು ಮತ್ತು ವಾಲ್ ಕಲ್ಲುಗಳು, ಸ್ಟೋನ್ಗಳು ಬೇಕು ಅಂತಂದರೆ ಒಳ್ಳೆ ಗುಣಮಟ್ಟದ ಕಲ್ಲುಗಳಾಗಿರ್ತದೆ. ಕಂಪನಿ ಕಡೆಯಿಂದ ಇದು ತರಿಸ್ಕೊಂಡು ಕಾಂಟ್ಯಾಕ್ಟ್ ಮಾಡಿ. ಫೋನ್ ನಂಬರು ಡಿಸ್ಪ್ಲೇ ಆಗ್ತಾಯಿದೆ, ಕಾಂಟ್ಯಾಕ್ಟ್ ಮಾಡಿ ವಿಚಾರ ಮಾಡಿ ನಂತರ ಬೇಕಾದರೆ ತರಿಸ್ಕೊಂಡು ಅಂದವಾಗಿ ಚಂದವಾಗಿ ಕಲ್ಲುಗಳನ್ನ ಹಾಕಿಸ್ಕೊಳ್ಳಿ. ಹೊರಗಡೆಯಿಂದ ಮಾಡಿಸಿದ್ರೆ ಸುಮಾರು 10ರಿಂದ 12 ರೂಪಾಯಿ ಅಂತ ಹೇಳ್ತಾರೆ ಸ್ಕ್ವೇರ್ ಫೀಟು. ಇವರು 8 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಆರಾಮಾಗಿ ಮಾಡಿಸ್ಬೋದು ಅಂತ ಅನಿಸ್ತದೆ. ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ಹಂಗೆ ಮಾಡೋದ್ರಿಂದ ವಿಡಿಯೋ ಫಸ್ಟು ನಿಮಗೆ ಬರ್ತದೆ, ನೋಟಿಫಿಕೇಷನ್ ಬರ್ತದೆ, ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ತಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಇದೆ. ಎಲ್ಲ ಅವ್ರ ಕಡೆಯಿಂದನೇ, ಅವರ ಲೇಬರ್ಸ್ ಕಡೆಯಿಂದನೇ ವರ್ಕಿಂಗ್ ಮಾಡಿಸ್ಕೊಡ್ತಾರೆ. ಎಲ್ಲೂ ಲೇಬರ್ಸ್ಗಳು ಹುಡುಕ್ಬೇಕು. ಕೆಲವು ಕಡೆ ಎಲ್ಲ ನಾವು ಲೇಬರ್ಸ್ಗಳು ಕರ್ಕೊಬಂದರೆ ಒಂದೆರಡು ದಿವಸ ಮಾಡ್ತಾರೆ, 2 ದಿವಸ ನಿಲ್ಲಿಸ್ಬಿಡ್ತಾರೆ, ಎಸ್ಕೇಪ್ ಆಗ್ಬಿಡ್ತಾರೆ. ಅವ್ರು ಹುಡುಕ ಬಂದು ಮಾಡ್ಸೋದು ತುಂಬ ಕಷ್ಟ ಆಗಿರ್ತದೆ. ಇವ್ರ ಕಡೆಯಿಂದ ಆದರೆ ಕರೆಕ್ಟಾಗಿ ಕೆಲಸಗಳು ಮಾಡಿಸ್ಕೊಡ್ತಾರೆ, ಕೆಲಸ ಮುಗಿಸ್ಕೊಡ್ತಾರೆ, ಪರ್ಫೆಕ್ಟಾಗಿರ್ತದೆ ಕೆಲಸಗಳು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ. ಕಲರ್ ಬೇಕು ಅಂದ್ರೆ 5 ರೂಪಾಯಿ ಜಾಸ್ತಿ ಇದೆ ಅಂತೆ. ಒಂದು ಗ್ರೇ ಆದರೆ 5 ರೂಪಾಯಿ ಕಮ್ಮಿ ಇದೆ. ನೋಡಿ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಹೆಂಗೆ ಬೇಕೋ ಆ ಥರ ತಿಳಿಸ್ಕೊಂಡು. ಎಲ್ಲ ನೋಡಿ ಸ್ಲ್ಯಾಬ್ಗಳಿದೆ, ಪೈಪ್ಗಳಿದೆ, ಒಳ್ಳೊಳ್ಳೆ ಕ್ವಾಲಿಟಿ ಎಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇಷ್ಟೊತ್ತು ನೋಡಿದ್ದೀರಲ್ಲ ವಿಡಿಯೋನ. ಮತ್ತು ವಾರಂಟಿ ಇದೆ, ರಿಪ್ಲೇಸ್ಮೆಂಟ್ ಇದೆ. ಇಷ್ಟೆಲ್ಲ ಇದ್ಮೇಲೆ ಇನ್ನೇನು ಬೇಕಲ್ವಾ? ಬನ್ನಿ ನಾವು ಮಾಡಿಸೋಣ. ಈ ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದ, ಧನ್ಯವಾದ.